ಬೆಳಗಾವಿ ತಾಲೂಕಿನ ಬಡಾಲ್ ಅಂಕಲಗಿ ಗ್ರಾಮದ ಸರ್ಕಾರಿ ಜಮೀನಿನಲ್ಲಿ ಮರಗಳ ಕಡಿತ ಮಾಡಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸಿಪಿಗೆ ತನಿಖೆ ನಡೆಸಲು ಸೂಚಿಸಿದ್ದೇನೆ ಎಂದು DFO Kranti ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸರ್ಕಾರಿ ಮರಗಳಿದ್ದರೆ ಅನುಮತಿ ಪಡೆಯಬೇಕಾಗುತ್ತದೆ. ಯಾರೇ ಮರಗಳನ್ನು ಕಡಿದಿದ್ರೂ ಅವರ ಮೇಲೆ ತನಿಖಾ ವರದಿ ಬಂದ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದರು. ಶ್ರೀಗಂಧದ ಮರವನ್ನ ಕಡಿತ ಮಾಡಿರುವುದು ತಿಳಿದು ಬಂದಿದೆ. ಅದು ಅರಣ್ಯ ಇಲಾಖೆಗೆ ಸೇರಿದ್ದ ಅಥವಾ ಬೇರೆ ಇಲಾಖೆಗೆ ಸೇರಿದ್ದ ಎನ್ನುವ ಕುರಿತು ತನಿಖೆ ನಡೆಸಬೇಕಾಗಿದೆ. ಪ್ರಾಥಮಿಕ ಮಾಹಿತಿಯ ಪ್ರಕಾರ ಅದು ಗೈರಾಣು ಜಮೀನು ಎಂದು ತಿಳಿದು ಬಂದಿದೆ. ಅದರ ಬಗ್ಗೆ ಪರಿಶೀಲನೆ ನಡೆಸುತ್ತಿದ್ದೇವೆ ಎಂದರು. ಈಗಾಗಲೇ ಅಲ್ಲಿ ಮರಗಳನ್ನ ಕಡಿತ ಮಾಡಿರುವುದನ್ನ ಅರಣ್ಯ ಸಿಬ್ಬಂದಿಗಳು ತೆರಳಿ ಸ್ಥಗಿತಗೊಳಿಸಲಾಗಿದೆ. ಯಾರೇ ಮರಗಳನ್ನ ಕಡಿತ ಮಾಡಿದ್ರೂ ಕ್ರಮ ಖಂಡಿತವಾಗಿ ಜರುಗಿಸಲಾಗುವುದು ಎಂದರು.
ಈಗಾಗಲೇ ಈ ವರದಿ ಆದ ಹಾಗೆ ನಮ್ಮ ಮಾಹಿತಿಗೆ ನಮಗೆ ಕೂಡ ಇಲಾಖೆ ಮುಖಾಂತರ ಮಾಹಿತಿ ಬಂದ ಹಾಗೆ ಬೆಳಗಾವಿ ತಾಲೂಕಿನ ಬಡಾಲ ಅಂಕಲಗಿ ಗ್ರಾಮದಲ್ಲಿ ಮರಗಳ ಕಡಿತಲಾಗಿರೋ ಕುರಿತಂತೆ ನಾವು ಮೇಲ್ನೋಟಕ್ಕೆ ನಮಗೀಗ ಮಾಹಿತಿ ಬಂದಿರೋ ಪ್ರಕಾರ ಅದು ಏನು ಜಮೀನಿದೆ, ಸರ್ಕಾರಿ ಜಮೀನಿದೆ, ಅದರಲ್ಲಿ ಮರಗಳ ಕಡಿತಲಾಗಿದೆ ಅಂತ ಹೇಳಿ ಮಾಹಿತಿ ಬಂದ ಹಾಗೆ ಈಗಾಗಲೇ ನಾನು ನಿನ್ನೆ ನನಗೆ ಮಾಹಿತಿ ಬಂದ ತಕ್ಷಣವೇ ACF ಅವರಿಗೆ ಇದರದ್ದು ಎಂಕ್ವೈರಿಗೆ ತನಿಖೆಗೆ ಆದೇಶ ಮಾಡಿದ್ದು. ACF ಅವರು ಸ್ಪಾಟ್ ವಿಸಿಟ್ ಈಗ ಹೋಗಿದ್ದಾರೆ, ಸ್ಪಾಟ್ ವಿಸಿಟ್ ಮಾಡ್ತಾಯಿದ್ದಾರೆ. ನಾವು ಕೂಡ ಹೋಗ್ತೀವಿ. ಈ ಏನು ಅವರಿಂದ ಮಾಹಿತಿ ವರದಿ ಬರ್ತದೆ, ತನಿಖೆ ವರದಿನ ಬರ್ತದೆ, ಅದ್ರ ಮೇಲೆ ಮುಂದಿನ ಏನು ಕ್ರಮ ಇದೆ ಅದರ ಪ್ರಕಾರ ಕ್ರಮ ತಗೊಳ್ತೀವಿ.
ಅದು ನಿಷೇಧಿತ ಅರಣ್ಯ ಪ್ರದೇಶದ.
ಈ ಅರಣ್ಯ ಸರ್ಕಾರಿ ಜಮೀನು ಅಂತ ಹೇಳಿ ಮೇಲ್ನೋಟಕ್ಕೆ ಈಗ ಹೇಳಿದ್ದಾರೆ. ನಾವು ತನಿಖೆ ಮಾಡ್ತಾ ಇದ್ದಾರೆ, ACF ಅವ್ರು ತನಿಖೆ ಮಾಡಿ ನೋಡೋದು ಅಂತ ಹೇಳ್ತಾರೆ.
ಆಮೇಲೆ ಸಾವಿರಾರು ಮರಗಳನ್ನು ಕಡ್ದಿದ್ದಾರೆ.
ತನಿಖೆ ACF ಅವ್ರಿಗಾಗಲೇ ತನಿಖೆಗೆ ಹಾಕಿದ್ದೀವಿ, ನಾವು ಕೂಡ ಹೋಗ್ತಾ ಇದ್ದೀವಿ. ಕ್ರಮ ಏನಿದೆ ತಪ್ಪಾಗಿದ್ದರೆ ಅದರ ಪ್ರಕಾರ ಕ್ರಮ ತಗೊಳ್ತೀವಿ.
ಕಡ್ದಿದ್ದು ಯಾರು ಸರ್?
ಸರ್, ಅದು ಅರಣ್ಯ ಇಲಾಖೆಯ ಜಮೀನ ಅಥವಾ ಅಲ್ಲ, ಅಥವಾ ಕಾಯ್ದಿಟ್ಟ ಅರಣ್ಯ ಪ್ರದೇಶ ಅಥವಾ ಹೇಗೆ?
ಈಗ ನಮಗೇನು ಅವರು ಮೌಖಿಕವಾಗಿ ಏನು ಮಾಹಿತಿ ಕೊಟ್ಟಿದ್ದಾರೆ ಅದ್ರ ಪ್ರಕಾರ ಅದು ಅರಣ್ಯ ಸರ್ಕಾರಿ ಜಮೀನಾಗಿದ್ದು RTC ಪ್ರಕಾರ ಗೈರಾಣ ಜಮೀನು ಅಂತ ಹೇಳ್ತಾ ಇದ್ದಾರೆ. ನಾನು ಅದಕ್ಕೆ ಈಗಾಗಲೇ ACF ಅವ್ರಿಗೆ ನಾವು ಕಂಪ್ಲೀಟ್ ತನಿಖೆಗೆ ಹಾಕಿದ್ದೀವಿ. ತನಿಖೆ ಬಂದ ನಂತರ ತಮಗೆ ಮುಂದಿನ ಕ್ರಮ ಏನು, ಏನಾದರೂ ವೈಲೇಷನ್ಸ್ ಆಗಿದ್ದರೆ ಅದರ ಮೇಲೆ ಕ್ರಮ ವಹಿಸ್ತೀವಿ, ತಪ್ಪಿತಸ್ಥರು.
ಅಲ್ಲ ಸರ್, ಅಲ್ಲ ಸರ್, ಈಗ ಸರ್ಕಾರಿ ಜಮೀನು, ಗೈರಾಣ ಜಮೀನು ಸರ್, ಅಲ್ಲಿರ್ತಕ್ಕಂಥ ಮರಗಳು ಕತ್ತರಿಸ್ಬೇಕಂದ್ರೆ ತಮ್ಮ ಅನುಮತಿ ತೆಗೆದುಕೊಳ್ಬೇಕಲ್ಲ ಸರ್ ಎಸ್ಕಾಮ್ದವರು?
ಯಾರೇ ಇದ್ರೂ ಸರ್ಕಾರಿ ಮರಗಳಿದ್ದರೆ ಅದು ಏನು ನಮ್ಮ ನಿಯಮಗಳಿದೆ ಅದರ ಪ್ರಕಾರ ಅನುಮತಿ ಪಡಿಬೇಕಾಗ್ತದೆ. ಏನು ಅದರಲ್ಲಿ ಏನಾದರೂ ಏನೇ ವೈಲೇಷನ್ಸ್ ಇದ್ರೂ then ನಿಯಮಾನುಸಾರ ಅದ್ರ ಪ್ರಕಾರ ಕ್ರಮ, ಯಾವುದೇ ತಪ್ಪಾಗಿದ್ರೂ ಕ್ರಮ ತಗೊಳ್ತೀವಿ ನಾವು.
ಸರ್, ಆಲ್ರೆಡಿ ಮಾಹಿತಿ ಇತ್ತು, ನಿಮ್ಮ ಅಧಿಕಾರಿಗಳು ಹೋಗಿಲ್ಲ ಅಂತಂದ್ರೆ ಅಲ್ಲಿ ಜನ ಆರೋಪ ಮಾಡ್ತಾರೆ.
ನನಗೆ ನಿನ್ನೆ ಮಾಹಿತಿ ಬಂದ ತಕ್ಷಣ ನಿನ್ನೆ ಸಿಬ್ಬಂದಿಗಳನ್ನ ಕಳಿಸಿದ್ದೀವಿ. ಬೆಳಗ್ಗೆನೇ ACF ಅವ್ರನ್ನ ಕೂಡ ಕಳಿಸಿದ್ದೀವಿ.
ಸುಮಾರು 15-20 ದಿನದಿಂದ ಹೇಳ್ತಾ ಇದ್ದೀವಿ, ಅರಣ್ಯ ಇಲಾಖೆಯವರು ಬಂದು ನೋಡಿಲ್ಲ.
ಅದ್ರ ಬಗ್ಗೆ ಎಂಕ್ವೈರಿ ಮಾಡ್ತೀನಿ. ಅದ್ರ ಬಗ್ಗೆ ನನಗೆ ನಿನ್ನೆ ಮಾಹಿತಿ ಬಂದಿತ್ತು.
ಈಗ ಕೆಲಸ ಬಂದಾಗಿದೆ ಸರ್.
ಈಗ ಪ್ರಸ್ತುತ ಕಳೆದ ನಿನ್ನೆಯಿಂದನೂ ಕೂಡ ಮಾಹಿತಿ ಬಂದ ತಕ್ಷಣ, ಮಾಹಿತಿ ಗೊತ್ತಾದ ತಕ್ಷಣ ಕೆಲಸವನ್ನು ಸ್ಟಾಪ್ ಮಾಡಿಸಿದ್ದಾರೆ. ಯಾವುದೇ ಕೆಲಸನ ಮಾಡ್ತಾಯಿಲ್ಲ ಅಂಥೇಳಿ ಅಲ್ಲಿಯ ಲೋಕಲ್ ಅಧಿಕಾರಿಗಳು ನಮ್ಮ ACF ಅವರೂ ವರದಿ ಮಾಡಿದ್ದಾರೆ. ಯಾವುದು ಕೂಡ ಈಗ ಕೆಲಸ ನಡೀತಾ ಇಲ್ಲ.
ನಿಮ್ಮ ಅರಣ್ಯ ಇಲಾಖೆ ಭೂಮಿ ಅಲ್ಲ ಸರ್?
ನಾನು ವೆರಿಫೈ ಮಾಡಿ ಹೇಳ್ತೀನಿ. ಈಗ ಮೇಲ್ನೋಟಕ್ಕೆ ನಮ್ಗೆ ಬಂದಿರೋ ಪ್ರಕಾರ ಅರಣ್ಯ ಇಲಾಖೆ ಭೂಮಿ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಸಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ವರದಿ ಹೇಳ್ತೇನೆ ನಾನು.
ಈ ಶ್ರೀಗಂಧದ ಮರಗಳನ್ನು ಕಟ್ ಮಾಡಿದ್ದಾರೆ.
ಏನೇ ವೈಲೇಷನ್ಸ್ ಇದ್ರೂ, ಏನೇ ತಪ್ಪಾಗಿದ್ರೂ ಅದ್ರ ಮೇಲೆ ಕ್ರಮ ತಗೊಳ್ತೀವಿ.
ಅವ್ರ ಮೇಲೆ ಕೇಸ್ ಹಾಕ್ತಾರೆ ಸರ್.
ವರದಿ ಬರಬೇಕು ನನಗೆ. ನಾವು ಇನ್ಸ್ಪೆಕ್ಟ್ ಮಾಡಿ then ACF ಅವ್ರಿಗೂ ಹೇಳಿದ್ದೀವಿ, ನಾನು ಕೂಡ ಹೋಗ್ತಾ ಇದ್ದೀನಿ. ಅದ್ರ ಮೇಲೆ ಕ್ರಮ ತಗೊಳ್ತೀವಿ ನಾವು.
ಅಂದ್ರೆ ಸರ್, ಪ್ರಾಥಮಿಕ ವರದಿ ಪ್ರಕಾರ ನಿಮ್ಗೆ ಯಾರು ಯಾರು ಕರೆದಿದ್ದಾರೆ ಅಂತ ಹೇಳಿ.
ಬರಬೇಕು, ಇನ್ನೂ ಬರಬೇಕು ನನಗೆ. Thank you. Thank you.
Bureau report, KNN Kannada news, Belagavi.